ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಮ್ಯಾಕ್ಸಿಮಮ್ ಡಿಸೆಂಬರ್ವರೆಗೂ ಏನು ಬೇಕಾದರೂ ಆಗಬಹುದು. ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಆಗುತ್ತೆ ಅನ್ನುವಂತಹ ದೊಡ್ಡ ಚರ್ಚೆ ನಡೀತಾ ಇರುವಂತಹ ಈ ಒಂದು ಕ್ರೂಷಿಯಲ್ ಟೈಮ್ನಲ್ಲಿ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರು ಸ್ಫೋಟಕವಾಗಿರುವಂತಹ ಸತ್ಯವನ್ನು ಜನರ ಮುಂದೆ ತೆರೆದಿಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜ್ಯದ ಪ್ರಭಾವಿ ನಾಯಕರೊಬ್ಬರು ಜೈಲಿಗೆ ಹೋಗ್ತಾರೆ ಅನ್ನುವಂತಹ ವಿಚಾರವನ್ನು ಕೂಡ ರಾಜ್ಯದ ಜನರ ಮುಂದೆ HD Kumaraswamy ಅವರು ಹೇಳಿದ್ದಾರೆ. ಗೆಳೆಯರೆ, ಇದು ಬೇರೆ ಯಾರು ಹೇಳಿದ್ರೆ ಅಥವಾ ಬೇರೆ ಯಾರ್ಯಾರೋ ಈ ಮಾತನ್ನ ಹೇಳಿದ್ರೆ ನಾವು ಪ್ರಸಾರವೂ ಕೂಡ ಮಾಡ್ತಾ ಇರಲಿಲ್ಲ. ಆದರೆ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರು ಆಗಿರೋದ್ರಿಂದ ಈ ಒಂದು ವಿಚಾರದ ಗಂಭೀರತೆಯೂ ಕೂಡ ಅಷ್ಟೇ ಇರುತ್ತೆ. ಹಾಗಾದರೆ ಕುಮಾರಸ್ವಾಮಿ ಅವರು ಯಾರ ಮೇಲೆ ವಾಗ್ದಾಳಿ ನಡೆಸಿದ್ದಾರೆ ಮತ್ತು ಯಾಕಾಗಿ ಆ ಪ್ರಭಾವಿ ಮಂತ್ರಿ ಜೈಲಿಗೆ ಹೋಗ್ತಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಗೆಳೆಯರೆ, ಕುಮಾರಸ್ವಾಮಿ ಅವರು ಹೇಳಿದ್ದು ಬೇರೆ ಯಾರ ಬಗ್ಗೆಯೂ ಅಲ್ಲ, ಅವರ ರಾಜಕೀಯ ಕಟ್ಟಾ ಎದುರಾಳಿ ಆಗಿರುವಂತಹ Dk Shivakumar ಅವರ ಬಗ್ಗೆ. ಗೆಳೆಯರೆ, ಕುಮಾರಸ್ವಾಮಿ ಮತ್ತು Dk Shivakumar ಅವರ ನಡುವೆ ಯಾವ ರೀತಿಯಾಗಿರುವಂತಹ ರಾಜಕೀಯದ ದ್ವೇಷ ಇದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಯಾವಾಗ ನೋಡಿದ್ರೂ ಕುಮಾರಸ್ವಾಮಿ ಅವರು Dk Shivakumar ಅವರನ್ನ ಟಾರ್ಗೆಟ್ ಮಾಡ್ತಾರೆ. ಆದರೆ ಈಗ ಕುಮಾರಸ್ವಾಮಿ ಅವರು Dk Shivakumar ಅವರನ್ನ ಟಾರ್ಗೆಟ್ ಮಾಡೋದನ್ನ ಕಡಿಮೆ ಮಾಡಿದ್ರು. ಯಾಕೆ ಅಂದರೆ ರಾಜ್ಯದಲ್ಲಿ ಪಕ್ಷವನ್ನ ಬಲಪಡಿಸುವಂತಹ ಕೆಲಸಕ್ಕೆ ಕುಮಾರಸ್ವಾಮಿ ಅವರು ಮುಂದಾಗಿದ್ದಾರೆ. ಬಿಜೆಪಿ ಹೈಕಮಾಂಡ್ ಕೂಡ ಕುಮಾರಸ್ವಾಮಿ ಅವರಿಗೆ ಅಷ್ಟೇ ಸಾಥ್ ಕೊಟ್ಟಿದೆ ಮತ್ತು ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೂಡ ಕೊಟ್ಟಿದೆ. ನೀವು ಕರ್ನಾಟಕದಲ್ಲಿ ಪಕ್ಷವನ್ನ ಬಲಪಡಿಸಿ, ಕೇವಲ ಜೆ ಡಿ ಎಸ್ ಮಾತ್ರ ಅಲ್ಲ, ಮೈತ್ರಿಯನ್ನ ಬಲಪಡಿಸಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದ ನಾಯಕರು ಕೂಡ ಜೆ ಡಿ ಎಸ್ ಜೊತೆಗೇನೆ ಹೋಗೋದು ಅನ್ನೋದನ್ನ ಫಿಕ್ಸ್ ಆಗಿದ್ದಾರೆ. ಹಾಗಾಗಿಯೇ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿ ಪಕ್ಷ ಬಲಪಡಿಸುವಂತಹ ಕೆಲಸಕ್ಕೆ ಬಹಳ ಆಕ್ಟಿವ್ ಆಗಿದ್ದಾರೆ. ಈ ನಡುವೆ ಅವರು ಸ ಕರ್ನಾಟಕ ಸರ್ಕಾರವನ್ನ ಅಥವಾ ರಾಜ್ಯ ಸರ್ಕಾರವನ್ನ ಟಾರ್ಗೆಟ್ ಮಾಡೋದು ಕಡಿಮೆ ಮಾಡಿದ್ರು. ಆದರೆ ಈಗ ಇದ್ದಕ್ಕಿದ್ದಂತೆ ಕುಮಾರಸ್ವಾಮಿ ಅವರು ಸಿಡಿದೆದ್ದಿದ್ದಾರೆ. ಹಾಗಾದರೆ ಇದ್ದಕ್ಕಿದ್ದಂತೆ ಕುಮಾರಸ್ವಾಮಿ ಅವರು ಸಿಡಿದೇಳೋದಕ್ಕೆ ಕಾರಣ ಏನು ಅಂದರೆ, ಬಿಡದಿ ಟೌನ್ಶಿಪ್ ವಿಚಾರವಾಗಿ ರೈತರು ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬಿಡದಿಯ ಬಳಿ ಇರುವಂತಹ ಎರಡು ಹಳ್ಳಿಗಳನ್ನ ಭೂಸ್ವಾಧೀನ ಮಾಡಿಕೊಂಡು ಅಲ್ಲಿ ಟೌನ್ಶಿಪ್ ಮಾಡುವ ಒಂದು ಬಹಳ ದೊಡ್ಡ ಯೋಜನೆಯನ್ನ Dk Shivakumar ಅವರು ಹಾಕೊಂಡಿದ್ದಾರೆ. ಅಲ್ಲಿನ ರೈತರಿಗೆ ಭೂಮಿಯನ್ನ ಕೊಡೋದಕ್ಕಿಷ್ಟ ಇಲ್ಲ, ಹಾಗಾಗಿ ರೈತರು ಅಲ್ಲಿ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆಗೆ ಕುಮಾರಸ್ವಾಮಿ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಸ್ವತಃ ಹೋಗಿ ಆ ರೈತರ ಜೊತೆ ಅಲ್ಲಿ ನಿಂತ್ಕೊಂಡಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿ ಇರುವಂತಹ ಕಾರಣಕ್ಕಾಗಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ರೈತರಿಗೆ ಬಲಪಡಿಸುವಂತಹ ಕೆಲಸ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ Dk Shivakumar ಅವರ ಮೇಲೆ ಬಹಳ ದೊಡ್ಡ ಗಂಭೀರ ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಅದು ಕೂಡ ಸಣ್ಣ ಪುಟ್ಟ ಆರೋಪ ಅಲ್ಲ, ಬಹಳ ದೊಡ್ಡ ಗಂಭೀರ ಆರೋಪ ಮಾಡಿದ್ದಾರೆ. ಏನು ಅಂದರೆ, Dk Shivakumar ಅವರು ಅಲ್ಲಿ ಒಬ್ಬ ಸಾಮಾನ್ಯ ಬಡ ರೈತನ ಜಮೀನನ್ನ ಅವರು ಕಬಳಿಸಿದ್ದಾರೆ, ಅಕ್ರಮವಾಗಿ ಕಬಳಿಸಿದ್ದಾರೆ. ಆನಂತರ ಶಾಲೆಗಾಗಿ ಮೀಸಲಿಟ್ಟಿರುವಂತಹ ಒಂದು ಜಾಗವನ್ನ ಹೋಟೆಲ್ ನಿರ್ಮಾಣಕ್ಕಾಗಿ ಬಳಸಿಕೊಂಡಿದ್ದಾರೆ. ಅದು ಕೂಡ ಅಕ್ರಮವಾಗಿ ಎಲ್ಲರನ್ನೂ ಹೆದರಿಸಿ ಬೆದರಿಸಿ Dk Shivakumar ಅವರು ಈ ರೀತಿಯಾಗಿರುವಂತಹ ಕೆಲಸವನ್ನ ಮಾಡಿದ್ದಾರೆ ಅಂತ ಓಪನ್ ಆಗಿಯೇ ಹೇಳಿದ್ದಾರೆ. ಅದರ ಜೊತೆಗೆ ಮತ್ತೊಂದು ಗಂಭೀರ ಆರೋಪ ಏನು ಅಂದರೆ, ರಾಮಸ್ವಾಮಿ ಅನ್ನುವಂತಹ ಒಬ್ಬ ನಿವೃತ್ತ ಯೋಧ ಇದ್ರು. ಅವರು ಪಿಂಚಣಿಯ ಹಣದಲ್ಲಿ ಮತ್ತು ಅವರು ಮಾಡಿರುವಂತಹ ಸೇವಿಂಗ್ಸ್ನಿಂದಾಗಿ ಬಿಡದಿಯ ಬಳಿಯಲ್ಲಿ ಅವರು ಒಂದು ಜಮೀನನ್ನು ಪ ಪರ್ಚೇಸ್ ಮಾಡ್ತಾರೆ. ಜಮೀನನ್ನು ಪರ್ಚೇಸ್ ಮಾಡಿದಾಗ ಆ ಒಂದು ಜಮೀನಿನ ಬೆಲೆ ಮತ್ತು ಅದರ ಮುಂದಿನ ಒಂದಷ್ಟು ಲಾಭಗಳು ಇವೆಲ್ಲವನ್ನೂ ಅರಿತುಕೊಂಡಂತಹ Dk Shivakumar ಅವರು ಅವರನ್ನು ಬೆದರಿಸ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರು ಜಮೀನು ಕೊಡೋದಕ್ಕೆ ಒಪ್ಪದೇ ಇದ್ದಾಗ ಅವರ ಮಗಳನ್ನ ಕಿಡ್ನ್ಯಾಪ್ ಮಾಡಿಸಿ Dk Shivakumar ಅವರು ಅವರನ್ನ ಬೆದರಿಸಿ ಜಮೀನು ಹೋದರೆ ಹೋತು, ಮಗಳು ಬಂದರೆ ಸಾಕು ಅನ್ನುವ ಹಾಗೆ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಅವರಿಂದ ಅಕ್ರಮವಾಗಿ ಜಮೀನು ಬರೆಸಿಕೊಂಡಿದ್ದಾರೆ. ಆ ಎಲ್ಲ ದಾಖಲೆಗಳು ಕೂಡ ನನ್ನ ಬಳಿ ಇವೆ, ನಾನು ಅದನ್ನ ಎಲ್ಲಿಗೆ ತಲುಪಿಸಬೇಕೋ ಅಲ್ಲಿಗೆ ತಲುಪಿಸ್ತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಕಷ್ಟದ ದಿನಗಳು ಈಗ ಶುರುವಾದವು, ಮತ್ತೊಮ್ಮೆ ನೀವು ಜೈಲಿಗೆ ಹೋಗೋದಕ್ಕೆ ರೆಡಿಯಾಗಿ ಅನ್ನುವಂತಹ ವಿಚಾರವನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಈ ರೀತಿಯಾಗಿ ಹೇಳ್ತಾ ಇರಬೇಕಾದ್ರೆ ಕುಮಾರಸ್ವಾಮಿ ಅವರಿಗೆ ಅಲ್ಲಿನ ರೈತರ ಬೆಂಬಲವೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸಿಕ್ತು. ಗೆಳೆಯರೆ, Dk Shivakumar ಅವರು ಈಗ ಮುಖ್ಯಮಂತ್ರಿ ಆಗಬೇಕು ಅಂತ ಇದ್ದಾರೆ. ಮುಖ್ಯಮಂತ್ರಿ ಆಗುವಂತಹ ಬಹಳ ದೊಡ್ಡ ಕನಸನ್ನ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಅವರು ಏನು ಬೇಕೋ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯಾಗಿರುವಂತಹ ಆರೋಪ ಅವರ ಮುಖ್ಯಮಂತ್ರಿ ಆಗುವಂತಹ ಕನಸನ್ನ ನುಚ್ಚು ನೂರನ್ನಾಗಿ ಮಾಡುತ್ತಾ, ಅದು ಹೇಳೋದಕ್ಕಾಗಲ್ಲ ಗೆಳೆಯರೆ. ಯಾಕೆ ಅಂತ ಹೇಳ್ಬಿಡ್ತೀನಿ ಗೆಳೆಯರೆ. ಈಗ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಏನಿದೆಯಲ್ಲ, ಅವರು ಕೂಡ Dk Shivakumar ಅವರ ಮೇಲೆ ಕೆಂಡ ಕಾರ್ತಾ ಇದ್ದಾರೆ. Dk Shivakumar ಅವರಿಗೆ ಯಾವುದೇ ರೀತಿಯಾಗಿಯೂ ಕೂಡ ಯಾವ ಪರಿಸ್ಥಿತಿಯಲ್ಲಿಯೂ ಕೂಡ ಅವರನ್ನು ಸಿ ಎಂ ಮಾಡಬಾರ್ದು ಅನ್ನೋದು ಅವರ ಬಹಳ ದೊಡ್ಡ ಒಂದು ಟಾರ್ಗೆಟ್ ಆಗಿದೆ. ಹಾಗಾಗಿ Dk Shivakumar ಅವರ ವಿರೋಧಿಗಳು ಯಾರಿದ್ದಾರಲ್ಲ ಅವರ ಜೊತೆಗೆ ಕೈಜೋಡಿಸುವಂತಹ ಕೆಲಸವನ್ನು ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಮಾಡಿದ್ರೂ ಮಾಡಬಹುದು. ಸೊ ಹಾಗಾಗಿಯೇ ಗೆಳೆಯರೆ, ರಾಜ್ಯದಲ್ಲಿ ಏನು ಬೇಕಾದರೂ ಆಗಬಹುದು. ಈಗ ಅಧಿಕಾರಿಗಳಿಗೂ ಕೂಡ ಕುಮಾರಸ್ವಾಮಿ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಈಗ ಕುಮಾರಸ್ವಾಮಿ ಅವರನ್ನ ನಾವು ನಾರ್ಮಲ್ ಆಗಿ ತೆಗೆದುಕೊಳ್ಳುವ ಹಾಗಿಲ್ಲ. ಈ ಹಿಂದೆ ಕುಮಾರಸ್ವಾಮಿ ಅವರು ಪೆನ್ ಡ್ರೈವ್ ಇದೆ, ಆದಿದೆ, ಈದಿದೆ ಅಂತ ಬಹಳ ಬಹಳ ಆರೋಪವನ್ನು ಮಾಡಿದರು. ಆ ನಂತರ ಅದ್ಯಾವುದು ಕೂಡ ವರ್ಕೌಟ್ ಆಗಿರಲಿಲ್ಲ. ಆಗ ಅವರು ಕೇವಲ ಏನು ಮಾಜಿ ಮುಖ್ಯಮಂತ್ರಿಗಳಾಗಿದ್ದರು, ಅಂದರೆ ಅಧಿಕಾರ ಬಿಟ್ಟು ಅವರು ಇಳಿದಿದ್ರು. ಆದರೆ ಈಗ ಅವರು ಕೇಂದ್ರದಲ್ಲಿ ಬಹಳ ಪ್ರಭಾವವನ್ನು ಹೊಂದಿರುವಂತಹ ಸಚಿವರಾಗಿದ್ದಾರೆ. ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರ ಮಾತಿಗೆ ಯಾವ ಮೆಟ್ಟಿನ ಬೆಲೆ ಇದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಹಾಗಾಗಿ ಕುಮಾರಸ್ವಾಮಿ ಅವರ ಈ ಮಾತನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗತ್ತೆ. ಕುಮಾರಸ್ವಾಮಿ ಅವರು ಈ ಮಾತನ್ನು ಹೇಳಿದ್ದು, ಆನಂತರ ಇದನ್ನು ಎಲ್ಲಿಗೆ ತಲುಪಿಸಬೇಕು ಅಲ್ಲಿಗೆ ತಲುಪಿಸ್ತೀನಿ ಅಂತ ಹೇಳಿದ್ದು, ಇದೆಲ್ಲವನ್ನೂ ನೋಡ್ತಾ ಇದ್ರೆ Dk Shivakumar ಅವರ ಸಿ ಎಂ ಕುರ್ಚಿಯ ಕನಸಿಗೆ ಒಂದು ರೀತಿಯಾಗಿ ತಣ್ಣೀರು ಎರಚುವಂತಹ ಕೆಲಸ ಈಗ ಬಹಳ ಒಂದು ವೇಗ ಪಡೆದುಕೊಂಡಿದೆ ಅಂತ ಹೇಳ್ಬೋದು. Dk Shivakumar ಅವರ ಬಗ್ಗೆ ಇಷ್ಟಕ್ಕೆ ಸುಮ್ಮನಾಗಿಲ್ಲ ಕುಮಾರಸ್ವಾಮಿ ಅವರು. ಹೊಸಕೆರೆ ಹಳ್ಳಿ ಬಳಿ ಇರುವಂತಹ ಜಮೀನನ್ನು ನೀವು ಲಪಟಾಯಿಸಿದ್ದು, ಆನಂತರ ಮಾಲ್ ಕಟ್ಟಿಕೊಂಡಿದ್ದು, ಆನಂತರ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಅಂತ ನೀವೇನು ಮಾಡಿದ್ರಲ್ಲ, ಆ ಎಕ್ಸ್ಪ್ರೆಸ್ ವೇ ಮಾಡಿ ರೈತರಿಗೆ ಕೊಡಬೇಕಾದಂತಹ ಪರಿಹಾರ ಹಣವನ್ನು ಗುಳುಂಸ್ವಾಹ ಮಾಡಿದ್ದು, ಇವೆಲ್ಲ ದಾಖಲೆಗಳು ಕೂಡ ಇವೆ. ನಮ್ಮ ಅವಧಿಯಲ್ಲಿ ನಾವು ಅವರಿಗೆ ವೇಗವಾಗಿ ರೈತರಿಗೆ ಪರಿಹಾರವನ್ನು ಕೊಟ್ಟಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ಒಟ್ಟಾರೆಯಾಗಿ ಸಾಲು ಸಾಲು ಆರೋಪಗಳ ಸುರಿಮಳೆಯನ್ನು ಮಾಡಿದ್ದಾರೆ. ಈಗ Dk Shivakumar ಅವರ ಸಿ ಎಂ ಕನಸು ನನಸಾಗತ್ತಾ? ಕುಮಾರಸ್ವಾಮಿ ಅವರು ಹೇಳಿದ ಹಾಗೆ Dk Shivakumar ಅವರು ಮತ್ತೆ ಜೈಲಿಗೆ ಹೋಗ್ತಾರಾ? Dk Shivakumar ಅವರ ಮೇಲೆ ಈ ರೀತಿಯಾಗಿರುವಂತಹ ಆರೋಪಕ್ಕೆ ಕುಮಾರಸ್ವಾಮಿ ಅವರ ಬಳಿ ಯಾವುದಾದರೂ ಸಾಕ್ಷಿಗಳಿವೆಯಾ? ನಿಮಗೇನನ್ಸತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಜನ ನಮ್ಮನ್ನ ಕೈ ಹಿಡಿತಾರೆ ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ಹುಷಾರಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ ನಮ್ಮ ಅಧಿಕಾರಿಗಳಿಗೆ, ಮುಂದಕ್ಕೆ ಈ ಈ ಒಂದು ವಿಷಯವನ್ನು ನಿಲ್ಲಿಸಿ. ನೀವ್ ಏನೇನ್ ಮಾಡ್ತಾ ಇದ್ದೀರಿ, ಯಾವ ಈ ರೀತಿ ಕಾನೂನು ಬಾಹಿರವಾಗಿ ಏನೇನ್ ನಡೆಸಿದ್ದೀರಿ ಎಲ್ಲ ಗೊತ್ತಿದೆ. ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ. ಶಿವಕುಮಾರ್ ಅವರು ಏನೇನ್ ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ. ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕ.